ಅಮ್ಮ ಅಮ್ಮ, ಯಾ ಮಾಡ್ತಿದೀಯಮ್ಮ ನೀನು?
ಪಾತ್ರೆ ತೊಳಿತಿರೋದ್ ಕಾಣಿಸ್ತಲ್ವೇನೋ ನಿನ್ ಕಣ್ಣಿಗೆ?
ಅಮ್ಮ, ಲಕ್ಷ್ಮಜ್ಜಿ ಐತಲ್ಲ, ಅದೇ ಸುನೀಲರ ಅಜ್ಜಿ, ಅವ ಅಜ್ಜಿ ಏನೋ ಅವ್ರ ಮನೆ ಹೂವ ಕುಯ್ಯಕ್ಕೆ ಒಪ್ಕೊಂಡಿದೆ ಅಂತಲ್ಲಮ್ಮ ನೀನು, ಅದಕ್ಕೆ ನಿಮ್ಮ ಅಮ್ಮನ ಬಿರ್ಬಿರ್ನೆ ಬರಕ್ ಹೇಳಪ್ಪ ಅಂತ ಹೇಳಿ ಕಳಿಸ್ತು ನನ್ ಕೈಗೆ.
ಹ್ಞೂ ಕಣ್ಲ ಪಾಪ, ಅಲ್ಲಿಗೆ ಬೇರೆ ಹೋಗ್ಬೇಕು, ಒತ್ತಾಗದೆ. ಒಂದೆರಡು ಪಾತ್ರೆದ ತೊಳೆದ್ಬಿಟ್ಟು ಹೋಗ್ತೀನಿ ಕಣ ತಗೊಳು. ಹಾಗೆ ಲಕ್ಷ್ಮಜ್ಜಿ ಹೋಗ್ತಿತ್ತ ಮಂತ ಇತ್ತ?
ಅಜ್ಜಿ ಎಲ್ಲ ಹೋತಮ್ಮ? ಅಜ್ಜಿ ತೀರ ಪಾತ್ರೆ ಗಿತ್ರೆ ತೊಳ್ಕೊಳ್ಳೋದು ನೀನು ಹೋಗೋದಲ್ವೇನಮ್ಮ? ಆ ಸುಧಾ ಆಂಟಿ ಅವರು ಎಲ್ಲ ಹೋದ್ರು ಕಣಮ್ಮ ಅಲ್ಲೇ.
ಥಾ, ನಿಮ್ಮ ಅಜ್ಜಿ ಕೈಲೆಲ್ಲ ಆಗುತ್ತ ಸುಮ್ಮನಿರೋ ಪಾತ್ರೆ ಎಲ್ಲ ತೊಳೆಯಕ್ಕೆ, ಕೂತ್ಕೊಂಡ್ ತೊಳೆಯಕ್ಕಾಗಲ್ಲ ಅನ್ನತ್ ನಿಮ್ಮ ಅಜ್ಜಿ. ಅಯ್ಯೋ ಇರತ್ತಿ ತಳಿ, ನಾನೇ ತೊಳೆದ್ಬಿಟ್ಟು ಹೋಗ್ತೀನಿ ಕಣಂತೆ.
ಸರಿ ಕಣಮ್ಮ, ಆಯ್ತು. ಬೇರ್ನೆ ಬರಕ್ ಹೇಳಿದ್ರು, ಹೋಗ್ಬಿಡ್ ಮತ್ತೆ.
ಲಕ್ಷ್ಮಕ್ಕ ಪರವಾಗಿಲ್ಲ, ಇವತ್ತಾರ ಬೇರೆ ಬೇರೆ ನೋಗಳತ್ಲ ಹೂ ಕುಯ್ಯಕ್ಕೆ. ಇದ್ಯಾಕಮ್ಮ ಮಂಜಿ, ಸೇವಂತಿಗೆ ಹೂ ಕುಯ್ಯಕ್ ಹೋಗ್ತೀನಿ ಅಂದ್ರೆ ಈಟತ್ತಾದ್ರೂ ಹೋಗಿಲ್ಲ, ಅವರೆಲ್ಲ ಒಯ್ತಿದಾರಂತೆ. ಯಾ ಈಗ ಹೋಗ್ತೀನಿ ತಗೊಳ್ಳಿ ಅತ್ತೆ, ಲಕ್ಷ್ಮಕ್ಕ ಏನು ಏಳಿ ಟೈಮಿಗೆ ಬರಕ್ಕಲ್ಲ, ಹೋಗ್ತೀನಿ ತಗೊಳ್ಳಿ ಈಗ. ನಾನು ಒಂದಾಳ್ ಬಂದಿದ್ರೆ ಆಗದು ಕಣ ಮಾತ್ಲಾಗಿ, ಮಂತ ಕೂತ್ಕೊಂಡು ಏನ್ ಮಾಡೋದ, ಬೇಜಾರಾಗುತ್ತೆ. ಮೊದ್ಲೇ ಮಂಡಿ ಹಾಕಲ್ಲ ಅಂತೀರಾ, ಆ ನೋಡಿದ್ರೆ ಕೂಲಿಗೆ ಬರ್ತೀನಿ ಅಂತಿರಲ್ಲ ನೀವು, ಸುಮ್ ಅಂತಾಗಿರ ನೀವು. ಮಂಡಿ ಆಗಲ್ಲ ಅಂತ ಕೂತ್ಕೊಂಡ್ರೆ ಸರಿ ಆಗುತ್ತೆ ನಮ್ಮ, ನಡಿ ನಾನು ಬರ್ತೀನಿ ಕಣಂತೆ. ಮಂಜಕ್ಕ ಇನ್ನು ಮನೆ ಕೆಲಸನೇ ಆಗಿಲ್ವಲ್ಲ ಮಂಜಕ್ಕ ನಿಂದು, ಲಕ್ಷ್ಮಕ್ಕ ಆಗ್ಲೇ ಹೊಲ್ತಕ್ ಹೋಯ್ತಾವಳೆ. ಆಯ್ತು ಕಣನ್ ಬಾಸುದ, ಒಂದೆರಡು ಪಾತ್ರದ ತೊಳೆದು ಹೋಗೋಣ ಅಂತ ಹೇಳಿ ಕೂತ್ಕೊಂಡೆ ಕಣನ್ ಬಾ. ಆ ಲಕ್ಷ್ಮಕ್ಕ ಆಗ್ಲೇ ಹೋದ್ಲೇನೆ? ಅಯ್ಯೋ ಹ್ಞೂ ಕಣ್ ಮಂಜಕ್ಕ, ಇನ್ನು ಆಟೋತ್ಕೆ ಹೋದ್ಲು. ಚೀಲ್ಗಳು ಕುಡ್ಲುಗಳೆಲ್ಲ ತಗೊಂಡ್ ಹೋಗಲ್ ಕಣನ್ ಬಾ, ನಮ್ದು ಏನು ಕೆಲ್ಸ ಇಲ್ಲ. ಬೆಳಗ್ಗೆ ಒಂದ್ಸಲ ಊಟ ಮಾಡ್ಕೊಂಡ್ ಬನ್ನಿ, ಮಧ್ಯಾಹ್ನಕ್ಕೆ ಅಡಿಗೆ ಮಾಡ್ಕೊಂಡ್ ಬತ್ತಲ್ಲ ನಮ್ ಸೊಸೆ ಅಂತ ಹೇಳೋದ್ಲು ಕಣನ್ ಬಾ ಮಂಜಕ್ಕ, ಬಿರ್ಬರ್ನಿ. ಸರಿ ಸರಿ ಆತು ನಡೀರಮ್ಮ, ಹಂಗಂದ್ಮೇಲೆ ನೇತ್ರ ನಮ್ ಜೊತೆ ಬರಕಲ್ವಂತ? ಬರಕಲ್ವಂತ ಕಣ್ ಮಂಜಕ್ಕ, ಅವಳು ಮಧ್ಯಾಹ್ನಕ್ಕೆ ಅಡಿಗೆ ಮಾಡ್ಕೊಂಡ್ ಬರ್ತಾಳಂತೆ. ಬಾ ನಾವು ಹೋಗನ್ ಮತ್ತೆ. ಗೌರಾಜಿ ಬಾ ಗೌರಾಜಿ ಇದ್ದಾಗ ನೀನುವೆ ಲಕ್ಷ್ಮಕ್ಕ ಕರ್ಕೊಂಬ ಅಂತ ಹೇಳ್ತು. ನಾನು ಅದ್ನೇ ಮಾತಾಡ್ತಿದ್ದೆ ಕಣಮ್ಮ ಮಂಜಿ ಕುಂಟೆ, ನಾನು ಒಂದಾಳ್ ಬರ್ತೀನಿ ತಡಿಯ ಮಾತ್ಲಾಗ ನಿನ್ ಜೊತೆಗೆಯ ಆಮ ಅಂತ ಕೂತ್ಕೊಂಡ್ ನನಗೂ ಬೇಜಾರಾಗುತ್ತೆ ಅಂತ ಹೇಳ್ತಿದ್ದೆ. ಮಂಜಕ್ಕ ಗೌರಜ್ಜಿನೂ ಬರ್ಲಿ ಸುಮ್ನೂರು. ಆ ಸೇವಂತಿಗೆ ಒಸಿ ಬಿಟ್ಟಲ್ಲ ಲಕ್ಷ್ಮಕ್ಕನ್ ಗದ್ದೆ ಒಳಗೆ. ಅವಳೇನ್ ಹಾಳು ಮಾಡ್ಕೊಂಡಿಲ್ಲ ಏನಲ್ಲ ಜಾಸ್ತಿ, ನಾವೇ ನಾಲ್ಕು ಜನ ಕಾಣಂತೆ, ಬರ್ಲಿ ಸುಮ್ನಿರ್ ಗೌರಜ್ಜಿವೆ. ಸರಿ ಸರಿ ಆತು. ಮತ್ತೆ ನೀನುವೇ ನಮ್ಮ ಅತ್ತೆನೂ ನಡೀತೀರಿ, ನಾನು ಬರ್ತೀನಿ ಒಂಚೂರ. ಬಾ ಗೌರಜ್ಜಿ, ಮತ್ ನಾವ್ ಹೋಗ್ತೀರಲ್ಲ, ಮಂಜಾಕ್ ಬರುತ್ತೆ.
ಅಜ್ಜಿ ಅಜ್ಜಿ, ನಾನು ಬರ್ತೀನಿ ಕಣಜ್ಜಿ ಹೊಲ್ತಕ್ಕೆ.
ನಾವೇ ನಮ್ ತೋಟತಕ್ ಹೋಗ್ತಿಲ್ಲ ಕಣು, ಆ ಸುನಿಲ್ನರ್ ಮನೆ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ ಕಣಂತೆ. ನಿಮ್ ತಾತ ಮಾತ್ರ ತೋಟತಕ್ ಹೋಗ್ ನೀನು, ಎಳ್ನೀರ್ ಗೆಳ್ನೀರ್ ಕುಡ್ಕೊಂಡ್ ಬರುವಂತೆ.
ಅಜ್ಜಿ, ಅವ್ರ ಮನೆ ಸೇವಂತಿಗೆ ಹೂ ಕುಯ್ಯಕ್ ಅಲ್ವೇನಜ್ಜಿ ನೀನು ಹೋಗ್ತಿರೋದು? ಆ ಸುನೀಲನ್ನು ಬರ್ತಾನಂತೆ ಕಣಜ್ಜಿ, ನಾನು ಬರ್ತೀನಿ.
ನಮ್ ತೋಟತಕ್ ಹೋಗಿ ಕುರಿ ಮೇಸಾಗ್ಲ ಪಾಪ ಸುಮ್ನೆ ಎಲ್ಲ ತಕ್ಕೋ ಬರ್ತೀನಿ ಬರ್ತೀನಿ ಅಂತ ನೀವು. ಮಂಜಿ ಬೇರೆ ಬೇರೆ ಎಲ್ಲಾನು ಎತ್ತಿಟ್ಬಿಟ್ಟು ನಮ್ಮಿಂದನೇ ಬಾ. ಆಮೇಲೆ ಒತ್ ಮಾಡ್ಕೊಂಡ್ ಬಂದಿ ಅಲ್ಲಿ ಬರಕಾಕ್ಲಿ ಎದ್ರಕ್ಕಾಗುತ್ತೆ. ಸರಿ ಕಣತ್ತೆ ಆತು ನಡೀತೀರಿ, ಬರ್ತೀನಿ ಕಣಪ್ಪ ನಾನು. ಲ ಪಾಪ ನಿಮ್ ತಾತ ಬರುತ್ತಲ್ಲೋ, ಆ ತೋಟ ತಕ ಹೋಗ್ ನೀನು. ಮತ್ತ ಅಲ್ಲಿ ಇಲ್ಲಿ ಆಟ ಆಡಕ್ ಹೋದಂತೆ ಸಂಜೆಗ್ ಬಂದ ಚೆನ್ನಾಗ್ ಹೊಡೆದ್ ಬಿಡ್ತೇನೆ ನಾನು. ಇಲ್ಲ ಕೂತ್ಕೊಂಡು ಓದ್ಕೋಬೇಕು, ಇಲ್ಲ ನಿಮ್ ತಾತನ ಜೊತೆ ತೋಟಕ್ಕೆ ಹೋಗ್ಬೇಕು ನೀನ್ ಆಟಯ್ಯ.
ಸರಿ ಕಣಮ್ಮ, ಆತು. ತಾತ ಹೊರಗಂಟೆ ಜಗಲಿ ಮೇಲೆ ಆಟ ಇರ್ತೀನಿ. ಆ ತಾತ ಬಂದ್ಮೇಲೆ ತೋಟಕ್ಕೆ ಹೋಗ್ತೀನಿ ನಾನು, ಬಿಡಮ್ಮ.
ಬಾ ಗೌರಾಜಿ, ಬಿರ್ಬರ್ನಿ ಮಂಜಾಕ್ ಅಲ್ಲೇ ಬತ್ತು ಕಾಣಂತೆ. ಪಾಪ ಏನ್ ಮಾಡ್ತಿದ್ನಮ್ಮ? ಮಂತ ಕೂತಿದ್ನ, ಆಡಕ್ ಹೋಗಿದ್ನ? ಮಂತಾನೆ ಇದ್ದ ಕಣತೆ, ಮಂತಾನೆ ಕೂತಿರೋ. ಆ ತಾತ್ ಬರುತ್ತೆ, ತಾತನ ಜೊತೆ ತೋಟಕ್ಕೆ ಹೋಗುವಂತೆ ಅಂತ ಹೇಳ ಬಂದದನಿ. ಹ್ಞೂ ಕಣಮ್ಮ, ಮಂತಾನೆ ಆಟ ಆಡ್ತಿರ್ತೀನಿ ಅಂತ ಹೇಳೋನೆ, ಏನ್ ಮಾಡ್ತಾನ ಏನೋ. ಸರಿ ಸರಿ ಬಾ, ಎಲ್ಲೂ ಹೋಗಲ್ ಕಣಂತೆ. ಅವ್ರ ತಾತ್ ಬರಗಂಟ ಇರ್ತಾನ ಕಣಂತ ಮಂತಾನೆ, ಅವ್ನು ಎಲ್ಲೂ ಹೋಗಲ್ಲ ಅವನು.
ಸುಧಾ ಮಂಜೇರನ್ ಊಟತ್ತಾದ್ರೂ ಬರ್ಲಿಲ್ಲ ಅತ್ಲಾಗಿ. ಆ ಬೆಳಗಿನ ಹಳೆ ಬಂದ್ರ ಮಾತ ಏಳು ಬಂದದನಿ ನೋಡ್ರಿ, ಊಟತ್ತಾದ್ರೂ ಬಂದಿಲ್ವಲ್ಲ.
9 ಗಂಟೆ ಆದ್ರೂ ಹೂ ಬಿಡ್ಸಕ್ ಬಂದಿಲ್ವಲ್ಲ ಇವರು. ಆ ಹಿಂಗ್ ಮಾಡಿದ್ರೆ ಸರಿಯಾಗತ್ತ ಕೂಲಿಯಾರು? ಆ 10 ರೂಪಾಯಿ ಹೆಚ್ಚು ಕಮ್ಮಿ ಆದ್ರೆ ಯಾರು ಇಸ್ಕೊಳಲ್ಲ. ನೋಡಿದ್ರೆ ಊಟತ್ತಿಗೆ ಬತ್ತಿದಾರಲ್ಲ ಇವರು. ಆ ಇನ್ನು ಮಾತಾಡ್ಕೊಂಡು ವಾಲ ಆಡ್ಕೊಂಡ್ ಬತ್ತಿದಾರೆ, ಬಿರ್ಬಿರ್ನ ಕಾಲ್ ಹಾಕೊಂಡ್ ಬರೋ ಬಿಟ್ಟತ್ಲಾಗಿ. ಅಲ್ಲ ಕಣೆ ಲಕ್ಷ್ಮಿ, ನೀನ್ ಬರ್ಬೇಕಾದ್ರೆ ನನ್ನನ್ನು ಜೊತೆ ಕರ್ಕ ಬಂದಿದ್ರೆ ನಾನ್ ಬತ್ತಲ್ವೇನೆ? ಆ ಅವರಿಬ್ರು ಕೆಲಸ ಮಾಡ್ಕೊಂಡು ನಿಧಾನಕ್ಕೆ ಬರಾರಪ್ಪ. ನನ್ಗೇನ್ ಗೊತ್ತ ಗೌರಕ್ಕ, ನೀನ್ ಬತ್ತೀಯ ಅಂತೇಳಿ? ಆ ರಾತ್ರಿನಾಗ ಮಂಜಿ ಕರೆಯಕ್ ಬಂದಾಗ ನೀನ್ ಏನು ಮಾತೇ ಆಡ್ಲಲ್ಲ, ನಾ ಸುಮ್ನೆ ಆದ್ನಪ್ಪ ಬತ್ತೀಯ ಇಲ್ವಾ ಅಂತ ಹೇಳಿ. ಇಲ್ಲಾಂದ್ರೆ ನನ್ ಜೊತೆಗೆ ಕರ್ಕೊಂಬರಿ ನೀಟೊತ್ತಿಗೆ ನೀನುವೇ ಒಂದ್ ಬುಟ್ಟಿ ಹೂ ಬಿಡಿಸ್ಬೋದಿತ್ತು.
ಸರಿ ಸರಿ, ಆ ತಗೊಳಮ್ಮ, ನಿನಗೆ ಏನು ಗೊತ್ತಾಕಲ್ಲ ನಿನ್ಗೆ. ಈಗ್ಲೂ ಬೇರೆ ಬೇರೆ ಬಿಡಿಸ್ತೀವಿ ತಗ. ಬಾರಿ ಚೆನ್ನಾಗಿತ್ ಕಣಮ್ಮ ಹೂವಿನ ಗಿಡ ಮಾತ್ರ ನಿಮ್ದು. ಸುಧಾ, ಸಾರೇನ್ ಮಾಡಿದ್ದೆ?
ಒಂದೆರಡು ಬೆಳ ಕಾಳಿದ್ದ ಕಣ್ ಮಂಜಕ್ಕ, ಅವ ಹಾಕ್ಬಿಟ್ಟು ಉಪ್ಸಾರು ಮಾಡಿ ಮುದ್ದೆ ಮಾಡಿ ಬಂದಿದ್ದೀನಿ ಅತ್ಲಾಗಿ. ಇಲ್ಲಿಂದ ಸಾಕಾಗೋಗಿ ಸಂಜೆ ಸಾರು ಮಾಡಕ್ ಹಾಕಲ್ಲ ಅಂತ ಹೇಳಿ. ನೀನೇನ್ ಮಾಡಿ ಬಂದಿದ್ದಿ ಮಂಜಕ್ಕ?
ನಮ್ಮ ಅತ್ತೆ ಯಾರ ಮಲ್ಲ ಮಜ್ಜಿಗೆ ಇಸ್ಕ ಬಂದಿತ್ತು. ಆ ಮಜ್ಜಿಗೆ ಸಾರು ಮಾಡಿ ಇಟ್ಟು ಬಂದಿದ್ದೀನಿ ಅತ್ಲಾಗಿ. ಮಜ್ಜಿಗೆ ಸಾರು ಮುದ್ದೆ ಮಾಡ್ಕ ಊಟ ಮಾಡ್ಕೊಂಡ್ ಬಂದು ಅತ್ಲಾಗ ನಾವು.
ಅದ್ಯಾರ ಮನೆ ಇಸ್ಕೊಂಬಂದೆ ಗೌರಕ್ಕ ಮಜ್ಜಿಗೆಯ?
ಶಾರದಕ್ಕರ ಮನೆ ಇಸ್ಕೊಂಬಂದೆ ಕಣೆ ಲಕ್ಷ್ಮಿ, ಮಜ್ಜಿಗೆ ಮಾತ್ರ ಭಾರಿ ಚೆನ್ನಾಗಿದ್ದು.
ಅವ್ರ ಮನೆ ಅಂದ್ರೆ ಭಾರಿ ಚೆನ್ನಾಗಿರ್ತಕಂಡ್ ಬಿಡ್ಗೌರಕ್ಕ. ಅವ್ರ ಹಾಲ ಒಲೆ ಕಾಸಿ ಎಪ್ಪಾಕ್ತಾರ ಕಣ್ ಮಂಜಕ್ಕ, ಅದಕ್ಕೆ ಭಾರಿ ಚೆನ್ನಾಗಿರ್ತದೆ. ಆದ್ರೂ ಅವ್ರ ಮನೆ ಯಾರಿಗೂ ಮಜ್ಜಿಗೆ ಕೊಡಲ್ಲ ಕಣ್ ತಗ ಲಕ್ಷ್ಮಕ್ಕ, ಭಾರಿ ಕುರ್ಬಿಕಂತವಳು. ಅದ್ ಮಾತ್ರ ನಿಜ ಕಾಣಿಸುದ, ಯಾರಿಗೂ ಮಜ್ಜಿಗೆ ಕೊಡಕಲ್ಲ ಅವಳು. ನಾನು ಒಂದಿನ ಕುಡಿಯಂಗಾಗ ಅವ್ರ ಮನೆಗೆ ಹೋಗಿ ಒಂದ್ ಲೋಟ ಮಜ್ಜಿಗೆ ಕೊಡಮ್ಮ ಅಂತ ಕೇಳಿದ್ರೆ, ಅಯ್ಯ ಇಲ್ಲ ಕಣಕ್ಕ, ಎಲ್ಲಾನು ಎಮ್ಗೆ ಒಯ್ದ್ಬಿಟ್ಟೆ, ಒಂಚೂರು ಮಜ್ಜಿಗೆ ಇಲ್ಲ ಅಂತ ಹೇಳಿ ಕಳ್ಸಿದ್ಲ ಅವಳು. ಅದೇನಂಗ್ ಕೊಟ್ಟಿದ್ದಾಳ ಏನ ಗೌರಕ್ಕಂಗ್ ಮಜ್ಜಿಗೆಯ?
ನನ್ಗೂ ಕೊಡ್ತಿದ್ಲ ಇಲ್ವಾ ಗೊತ್ತಲ್ಲ, ಅವಳ ಗಂಡ ಬೇರೆ ಇದ್ನಲ್ಲ, ಅವಳ ಗಂಡ ಮುಂದೆ ಕೇಳ್ದೆ, ಕೊಡಮ್ಮ ಇಲ್ಲಿ ನಮ್ಗೊಂದ್ ಜಗ್ ಮಜ್ಜಿಗೆ ಅಂತ ಹೇಳಿ. ಅದಕ್ಕೆ ಕೊಟ್ಲು ಕಣಮ್ಮ. ಅವಳ ಗಂಡ ಏನಂತ ಕರ್ಬೇನ್ ಅಲ್ ಕಣಮ್ಮ, ಪಾಪ ಒಳ್ಳೆ ಹುಡುಗ ಅದು.
ಲಕ್ಷ್ಮಕ್ಕ, ಹೂ ಮಾತ್ರ ಭಾರಿ ಚೆನ್ನಾಗಿದ್ದಾವೆ, ಗಿಡನೂ ಆಟೆಯ ಭಾರಿ ಚೆನ್ನಾಗಿರೋ ಗಿಡನೇ ಆಗಿದೆ ಕಣ್ ಲಕ್ಷ್ಮಕ್ಕ ನೀನು.
ಅವ್ರ ಯಜಮಾನಪ್ಪ ಬುಧವಂತ ಕಾಣಿಸುದ ಏನ್ ನಮ್ಮಂಗೆ ಅನ್ಕೊಂಡಿದೀಯ? ಏಳ್ತಿನ ಕೂ ಬಿಡ್ತವೆ, ಏನು ಏನ್ ಕತೆ ಅಂತ ಎಲ್ಲಾನು ಕೇಳ್ಕೊಂಬಂದು ಅವ್ರು ಹೂವಿನ ಸೊಸಿ ನೆಡೋದು.
ಹ್ಞೂ ಕಣಮ್ಮ ಮಂಜಿ, ನಿನ್ನಂಗೆ ಹೇಳ್ಬೇಕು, ಭಾರಿ ಬುದ್ಧಿವಂತ ಬಿಡು ನಮ್ಮ ಮನೇನು. ನನ್ ತಮ್ಮ ಬಂದು ಎಲ್ಲನೂ ಹೂವಿನ ಗಿಡಕ್ಕೆಲ್ಲ ಹೆಂಗ್ ಹೆಂಗ್ ಪಾಠ ಮಾಡ್ಬೇಕು ಏನು ಎಂತು ಅಂತ ಹೇಳಿ ಅವನ್ ಕಣಮ್ಮ ಗಿಡ ಎಲ್ಲ ತರ್ಸಿ ನೆಡ್ಸಿ ಹೋಗಿದ್ದು. ನನ್ ತಮ್ಮ ರಾಮಿದಾನಲ್ಲ, ಅವನ್ ಕಣಮ್ಮ, ನನ್ ಗಂಡ ಅಲ್ಲ, ನನ್ ಗಂಡಂಗ್ ಏನ್ ಗೊತ್ತಾಗುತ್ತಾಗ? ನನ್ ಗಂಡಂಗ್ ಏನ್ ಗೊತ್ತಾಗುತ್ತಮ್ಮ? ಈಗ ಬರೀ ಹೂ ಕುಯ್ದು ಕಟ್ಟಿ ಮಾರಕ್ ಕೊಡ್ತೀವಲ್ಲ, ಆ ದುಡ್ಡು ಬರೀ ಜೇಬ್ ಕಂಬರದ ಆಟೆ ಗೊತ್ತು. ಇನ್ನೇನು ಕೆಲಸ ಮಾಡ್ಬೇಕು ಏನು ಎಂತ ಏನು ಗೊತ್ತಿಲ್ಲ ಕಣಮ್ಮ. ನನ್ ತಮ್ಮವೇ ತಮ್ಮನ ಮಗನು ಬಂದು ಎಲ್ಲ ನೇರ್ಟ್ ಮಾಡ್ಕೊಟ್ಟು ಹೋಗಿದ್ರು ಕಣಮ್ಮ ನನಗೆ.
ಹೆಂಗ ತಗ ಲಕ್ಷ್ಮಿ, ನಿನ್ ತಮ್ಮ ಹೆಂಗಾರ ಬಂದು ಒಂಚೂರು ಹೇಳ್ಕೊಡಕಾರ ಹೇಳ್ಕೊಟ್ಟವ್, ಹಿಂಗ್ ಮಾಡು ಹಂಗ್ ಬಿಡು ಅಂತ ಹೇಳಿ. ಅಯ್ಯ, ನಮ್ಮನೆ ಅಪ್ಪನ ಮನೆ ಇದಾರೆ, ಹೆಂಗ ಗುಂಡ್ರು ಗೂಳಿ ಹೆಂಗಿದ್ರು ಒಂದಿನ ಬಂದು ನೋಡಕಲ್ಲ, ಏನ್ ವ್ಯವಸಾಯ ಮಾಡಿದ್ದೀರಾ ಏನು ಎಂತು ಅಂತ ಹೇಳಿ. ನಿಮ್ ತಮ್ದಿರಂಗ ಆಗ್ಬಿಟ್ಟಿದ್ರೆ ಹೆಂಗಿರ್ತದ್ನೋ ಏನೋ. ನಾನ್ ತಮ್ದಿರ್ ಮಟ್ಟಿಗೆ ಏನು ಮಾತಾಡಂಗಿಲ್ಲ ಕಣ್ಗವ್ರಕ್ಕ, ಬಾರಿ ಚೆನ್ನಾಗ್ ಕಂಡ್ ಕಳಿಸ್ತಾರೆ ಊರಿಗೆ ಹೋದ್ರುವೆ. ನಾನೇ ಒಂಚೂರು ಪಾಪ ಜಾಸ್ತಿ ಏನಾರ ಅಂದ್ಬಿಡ್ತೀನಿ, ಆದ್ರೂ ಏನು ಅವು ತಲೆ ಕೆಡ್ಸ್ಕೊಳಕ್ಕೂ ಅಲ್ಲ, ಅವಳಿದ್ದಿದ್ದೆ ಬಂದ್ರ ಅಂತ ಹೇಳಿ ಹೆಂಗ್ ಹೆಂಗೋ ಕೆಲಸ ಮಾಡ್ಕೊಳ್ಳೋದು ಮಾತಾಡ್ಸೋದು ಚೆನ್ನಾಗಿದ್ದಾರೆ ಹೆಂಗೋ ಅತ್ಲಾಗಿ. ಹೆಂಗೋ ಚೆನ್ನಾಗಿರ್ಬೇಕಂತ ಲಕ್ಷ್ಮಿ, ಚೆನ್ನಾಗಿದ್ರೆ ಒಂಚೂರು ಮಾತಾಡ್ಬೋದು, ಹೋಗ್ಬೋದು, ಬರ್ಬೋದು. ಜಗಳ ಮಾಡ್ಕೊಂಡ್ರೆ ಅವೆಲ್ಲ ಚಂದವೇನಮ್ಮ. ಯಾವತ್ತಿದ್ರು ಅಪ್ಪನ ಮನೆ ಅಂತೇಳಿ ನಾವು ಹೋಗ್ಬೇಕು, ಅಕ್ಕ ತಂಗಿರ ಮನೆ ಅಂತೇಳಿ ಅವ್ರು ಬರ್ಬೇಕು. ಜಗಳ ಮಾಡ್ಕೊಂಡ್ರೆ ಸರಿ ಆಗುತ್ತಾ? ಸುಧಾ, ಟೈಮ್ ಎಷ್ಟಾಯ್ತು ನೋಡವ? ಟೈಮ್ ಅಲ್ಲೇ 1:30 ಆಗೈತ್ ಕಣ್ ಲಕ್ಷ್ಮಕ್ಕ. 12:30 1 ಗಂಟೆ ಹೊತ್ತಿಗೆ ಊಟ ತಗೊಂಡ್ ಬಂದ್ಬಿಡಮ್ಮ ಅಂತ ಹೇಳುದ್ನಿ, ನೋಡು ಊಟ ತಾದ್ರೂ ಬಂದಲ್ವಲ್ಲ, ಅದೇನ್ ಮಾಡ್ತಿರುತ್ತ ಏನ ಅತ್ಲಾಗಿ. ಅಯ್ಯಯ್ಯ, ನಿಧಾನಕ್ಕೆ ಬರ್ಲಿ ತಗ ಲಕ್ಷ್ಮಕ್ಕ, ಏನ್ 12:30 1 ಗಂಟೆಗೆ ತಿನ್ಬಿಡ್ತೀವ ಮನೆಗಿದ್ರೆ? 2 ಗಂಟೆ 3 ಗಂಟೆ ಅವು ತಿನ್ನಕಲ್ಲ, ತಗ ನಿಧಾನಕ್ಕೆ ಬರ್ಲಿ. ಹಂಗಲ್ ಕಣಮ್ಮ ಮಂಜಿ, ಆ ಮಂತಾಗಿದ್ರೆ ಹೊಟ್ಟೆ ಕೆಲ್ಸ ಮಾಡ್ತಿರ್, ಬಾರಿ ಹೊಟ್ಟ ಸೀತಿ ನೋಡೋರು ಒಂಚೂರು ಸ್ವಾನೆ ಭಯ ಅನುಗ್ತೈತ್ ನೋಡು, ಅದ್ಕು ಅದ್ಕು ಹೊಟ್ಟ ಸೀತ್ ಕಣಮ್ಮ. ಬಿರ್ನು ಬಾರಮ್ಮ ತಗೊಂಡು ಅಂತ ಹೇಳುದನಿ, ನೋಡಿದ್ರೆ ಊಟ ತಾದ್ರೂ ಬಂದಿಲ್ವಲ್ಲ ಅತ್ಲಾಗಿ. ಎಲ್ ಫೋನ್ ಗಿನ್ ನೋಡ್ಕೊಂಡ್ ಕೂತಿದಾಳ ಏನ ಅತ್ಲಾಗಿ, ವಾಸಿ ಫೋನ್ ನೋಡತ್ಲ ಕಣಮ್ಮ ಮಂಜಿ. ನಿಮ್ಮಂಗೆ ಕೂಲಿ ಗೀಲಿ ಅಂತೇಳಿ ಹೋಗಿದ್ರೆ ಸರಿ ಆಗ್ತಿತ್ತು. ನಾನ್ ಕೂಲಿಗೆ ಹೋಗಿ ಅವಳನ್ನ ಮನೆ ಕೂರಿಸ್ತೀನಿ ನೋಡು, ಬರೀ ಫೋನ ಮಾತಾಡೋದು ಫೋನ್ ನೋಡೋದು ಇದೇ ಕೆಲ್ಸ. 6 ಗಂಟೆಗೆ ಹೋಯ್ತಾಳ ಕಣಮ್ಮ ಪಾತ್ರೆ ಬೆಳಗಾಕಿ. ಈಗಿನ ಕಾಲದಾರೆ ಹಂಗೆ ಕಂತ ಲಕ್ಷ್ಮಿ, ಇನ್ನೇನು ಮಾಡಕ್ಕಾಗುತ್ತೆ? ಹೆಂಗ ಒಂಚೂರು ನಾವೇ ಬುದ್ಧಿವಾದ ಹೇಳ್ಕೊಂಡ್ ಕೆಲಸ ಮಾಡಿಸ್ಕೋಬೇಕು, ಇನ್ನೇನು ಮಾಡಕ್ಕಾಗಲ್ಲ. ನೀನ ಕಣ್ ಲಕ್ಷ್ಮಕ್ಕ ಹಂಗ ಅನ್ನೋದು, ನಾವ್ ನೋಡ್ದಾಗೆಲ್ಲ ಕೆಲಸ ಮಾಡ್ತಾನೆ ಇರುತ್ತಪ್ಪ, ಅದೇನು ಮಾಡುತ್ತ ಏನು. ನೀನ್ ಕೇಳ್ದಾಗೆಲ್ಲ ಬರೀ ಫೋನಾಗ ಮಾತಾಡ್ತಾವಳೆ, ಕೂತವಳೆ, ಫೋನ್ ನೋಡ್ತಾವಳೆ ಅಂತೀಯ. ಅದೇ ನೀನೇ ಸುಳ್ಳು ಹೇಳ್ತೀಯೋ ಇಲ್ಲ ಹುಡುಗಿ ಕೆಲಸ ಮಾಡೋದು ಹೆಂಗ ಕಾಣೆ ನಾನು. ಅಲ್ಕನ್ಸುದ, ನಾನ್ ಯಾಕೆ ಸುಳ್ಳು ಹೇಳೋಣ ಅವಳ ಮ್ಯಾಕೆ? ಮಾಡ ಕೆಲಸ ಹೇಳ್ತೀನಪ್ಪ ನಾನು. ಯಾವಾಗ್ಲೂ ಆಟ ಕಣಮ್ಮ, ಅದ್ ಯಾರ್ ಕುಂಟು ಮಾತಾಡ್ತಾಳ ಏನೋ, ಬರೀ ಫೋನಾಗ ಮಾತಾಡ್ತಿರ್ತಾಳೆ. ಕೇಳಿದ್ರೆ ನಮ್ಮ ಅವ್ವ ಮಾಡಿತ್ತು, ನಮ್ಮ ಅಪ್ಪ ಮಾಡಿತ್ತು, ನಮ್ಮ ಅಕ್ಕ ಮಾಡಿದ್ಲು ಅಂತಾಳೆ. ಅದೇನ್ ಕತೆಯ ಏನ ಅತ್ಲಾಗಿ ನನ್ಗೂ ತಲೆಗೆಟ್ಟೋಗದ್ ಮನೆಗಿದ್ ಬಿಟ್ರಿ. ಲಕ್ಷ್ಮಿ, ಏನ್ ಸಾಂಬಾರ್ ಮಾಡ್ಕೊಂಬರಕ್ ಹೇಳಿದೀ? ಹುಳ್ಳಿಕಾಳು ಬಸ್ಸಾರ್ ಮಾಡ್ಕೊಂಡು ಕಾಳು ಒಗ್ಗರಣೆ ಮಾಡ್ಕೊಂಡು ಮುದ್ದೆ ಅನ್ನ ತಗೊಂಡ್ ಬಾರಮ್ಮ ಅಂತ ಹೇಳುದನಿ. ಇನ್ನು ಅದ್ ಮಾಡ್ಕೊಂಬರೋದೆ ಊಟತ್ ಮಾಡಿದ್ದಾಳ ಅವಳು. ಇನ್ನೇನಾರ ಮಾಡ್ಕೊಂಬರಕ್ ಹೇಳಿದ್ರೆ ಏನ್ ಕತೆಯ ಏನ ಅತ್ಲಾಗಿ. ತಗಳಮ್ಮ, ನಿಧಾನಕ್ಕೆ ಬರ್ಲಿ, ನೀನ್ ಯಾಕಂಗ ಅವಸರ ಮಾಡ್ತೀಯ? ಅಯ್ಯಯ್ಯ, ಏನ್ ಮನೆಗಿದ್ರಿ ಊಟಕ್ಕೆ ಊಟ ಮಾಡ್ತದ ಅನ್ನಂಗ ಆಡ್ತೀಯ ನೀನು, ಸೊಮ್ನೂರು. ಅಲ್ಕಂಡ್ ಲಕ್ಷ್ಮಕ್ಕ, ನೀನು ನೀನ್ ಸೋಸುವೆ ಅದ್ ಯಾಕಂಗ್ ಜಗಳ ಆಡ್ತದ ಅಂತಲ್ಲ ನೀವ್ ಅವತ್ತ? ಅದ್ಯಾರು ಹೇಳಿದ್ರಮ್ಮ ನಿನ್ಗೆ ನಾವ್ ಜಗಳ ಆಡ್ತದ್ದು ಅಂತ ಹೇಳಿ? ನನಗೆ ನಿಮ್ ಮನೆ ಮುಂದೆ ಜ್ಯೋತಿ ಇದಾಳಲ್ಲ, ಜ್ಯೋತಿ ಹಂಗ ಅಂದ್ಲು ಕಣಕ್ಕ, ಅದ್ ಯಾಕೆ ಜಗಳ ಆಡ್ತಿದ್ರ ಏನ ಕಾಣೆ, ಬೋಸಿ ಜಗಳ ಆಡ್ತಿದ್ದಿಲ್ಲ ಕಣ್ಮಂಜಕ್ಕ, ನಿನ್ಗೆ ಅಂದ್ರೆ ಹೇಳ್ತಾಳೆ ಕೇಳು ಅಂತ ಹೇಳಿದ್ಲು. ಅಯ್ಯಯ್ಯ, ನನ್ಗೂ ಹೇಳಲ್ ಕಣಮ್ಮ ಲಕ್ಷ್ಮಕ್ಕ, ಅದ್ ಯಾಕೆ ಜಗಳ ಆಡ್ತಾಳ ಏನ ಹುಡ್ಗಿ ಜೊತೆ ಅನ್ಕೊಂಡ್ ಸುಮ್ನ ಅದೇ ಅತ್ಲಾಗಿ. ಅದ್ ಯಾಕೆ ಜಗಳ ಆಡ್ತಿರ ಲಕ್ಷ್ಮಕ್ಕ ನೀವು ಬೀದಿಗೆಲ್ಲ ಕೇಳಂಗೆ?
ಥೋ, ನಾನು ಏನು ಅನ್ಲಿಲ್ಲ ಕಣಮ್ಮ. ಕೂಲಿಗೆ ಹೋಗಿ ಆಗಿನ್ನು ಮನೆಗೆ ಹೋಗಿ ಕೂತಿದ್ದೆ. ಆಗಿನ್ನು ಬಿನ್ಗೆ ಇಟ್ಕೊಂಡು ನೀರ್ಗೆ ಹೋಗ್ತದ್ಲು. ಅಲ್ ಕಣಮ್ಮ, ಬೆಳಗಿಂದ ಏನ್ ಮಾಡ್ತಿದ್ದೆ? ಈಗ 5:30ಲ್ಲಿ ನೀರ್ ಹಿಡಿಯಕ್ ಹೋಗ್ತಿದ್ದೆಲ್ಲ, ಬೆಳಗ್ಗೆ ಹಿಡ್ಕೋಬಾರ್ದ ನೀನು ಅಂತ ಅಂದಿದ್ ಆಟ ಕಣಮ್ಮ. ಆಟಕ್ಕೆ ಯಾಕೆ ಕೂಗಾಡ್ಕೊಂಡು ಬೀದಿಲೆಲ್ಲ ಗಿರ್ಚಾಡಿ ಏನಮ್ಮ, ಆ ಜನ ಎಲ್ಲ ತುಂಬ್ಕೊಳಂಗೆ.
ಹುಡ್ಗಿನೂ ತನ ಅದ್ ಯಾಕೆ ಹಂಗಾಡುತ್ತ ಏನೋ, ಒಂಚೂರು ಹೇಳಂಗೆ ಅಲ್ಲ, ಸಿಟ್ಟು ಮಾಡ್ಕೊ ಓಡಾಡತ್ತತ್ಲಾಗಿ. ಇನ್ನೇನ್ ಮಾಡ್ತೀಯ ನೀನೇ ಅಕ್ಕಪಕ್ಕದ ಅಂಜಬೇಕು, ಅವಳೇನ್ ಅಂಜಳಾಗಿಲ್ಲ ಅವಳು.
ಬಾರಿ ಸಿಟ್ಕೊಂಡ್ ಮಂಜಕ್ಕ ಅವಳಿಗೆ. ಏನು ಕೇಳಂಗಿಲ್ಲ, ಲಕ್ಷ್ಮಕ್ ನಂಗಲ್ಲ ಅವಳು. ಲಕ್ಷ್ಮಕ್ ನಾವೇನಾರ ಬೈದ್ರು ಸುಮ್ನೆ ಆಗ್ತಾಳೆ, ಆ ಹುಡುಗಿ ಹಂಗಲ್ಲ. ಅವತ್ತು ಒಂದೆರಡು ಮೆಣಸಿಕಾಯಿ ಕೊಡವ ಅಂತ ಹೇಳಿ ಹೋಗಿದ್ದು ನೀ ಸಿಡಾರ್ ಬುಡಾರ್ ಅನ್ಕೊಂಡು, ಇಲ್ಲ ಕಣಕ್ಕ ಮೆಣಸಿಕಾಯಿ ಡೈಲಿ ಬರ್ತಿರಲ್ಲ ನಮ್ಮನ್ಗೆಯ ಅಂತ ಹೇಳಿ ಹೆಂಗ್ ಬೇಕ ಹಂಗ ಮಾತಾಡ್ತಾಳ ಕಣ್ ಮಂಜಕ್ಕ.
ಏನಾದ್ರು ಲಕ್ಷ್ಮಕ್ ಇರೋ ತನಕ ಅಷ್ಟೇ ಕಾಣಿಸುದ, ಅವ್ರ ಮನೆಗೆ ಹೋಗೋದು ಬರೋದ್ ನಾವು. ಆ ಹುಡ್ಗಿತೇನು ನಡೆಯಲ್ಲ. ಬಾರಿ ಸಿಂಡು ಹುಡ್ಗಿಗೆ. ಇದ್ಯಾಕಮ್ಮ ಮಂಜಿ ಕಂಡರ್ ಮನೆ ಸುದ್ದಿ ಹಿಂಗ್ ಮಾತಾಡ್ತದ್ಯಾ ನೀನು? ಸುಮ್ಮ ನೀನು ಕೂಲಿ ಮಾಡ್ಕೊಂಡು. ನಾನೇ ನಿಂದೆ ಮುಂದೆ ಮಾತಾಡ್ತಿಲ್ಲ ತಗೊಳತ್ತೆ, ನಾನ್ ಲಕ್ಷ್ಮಕ್ಕನ್ ಮುಂದೆನೆ ಹೇಳ್ತಿದ್ದೀನಿ ಕಣಂತೆ. ಆ ಹುಡ್ಗಿಗೆ ಬಾರಿ ಸಿಂಡು ಕಣಂತಾಗ ಲಕ್ಷ್ಮಕ್ಕನ್ ಸೊಸಿಗೆ.
ಅಲ್ ಕಣಮ್ಮ, 12:30 1 ಗಂಟೆ ಹೋಗಿ ಅಡಿಗೆ ಮಾಡ್ಕೊಂಡು ಊಟ ತಗೊಂಡ್ ಬಾ, ಇಲ್ಲಿ ಹೋಸಿ ನೀನು ಹೂ ಕುಯ್ಯುವಂತ ಹೇಳೋದು ನೀ ನೋಡಿದ್ರೆ 1:30 ಊಟ ತಗೊಂಡ್ ಬಂದಿದ್ಯಲ್ಲಮ್ಮ ನೀನು.
ಅತ್ತೆ ಅಡ್ಗೆ ಎಲ್ಲ ಮಾಡ್ಕೊಂಡ್ ತಗೊಂಡ್ ಬರ್ಬೋದೇನತ್ತೆ ಅಲ್ಲಿಂದವ, ನೀವೇನೋ ಬಂದ್ಬಿಡ್ತೀರಾ? ನಾವು ಹೂ ಕುಯ್ಯಬೇಕು ಅಂತ ಅಂದ್ರೆ ನೀವು ಅಡ್ಗೆ ಮಾಡ್ಕೊಂಡ್ ನನ್ ನಿಮ್ ಜೊತೆನೆ ಕರ್ಕೊಂಡ್ ಬರ್ಬೇಕಿತ್ತು ನನ್ನನ್ನು. ನಾನು ಒಬ್ಬಳನ್ನೇ ಅಡ್ಗೆ ಮಾಡಕ್ ಬಿಟ್ಬಿಟ್ಟು ನೀವು ಇಷ್ಟ ಜನ ಹೂ ಕುಯ್ತಿದ್ದೀರಾ, ನೋಡಿದ್ರೆ ನನ್ನನ್ ಬರ್ಲಿಲ್ಲ ಅಂತ ಹೇಳಿ ಕೂಗಾಡ್ತಿಲ್ಲತ್ತೆ ನೀವು.
ಸರಿ ಸರಿ ನಡಿಯಮ್ಮ, ನಿನ್ಗೆ ಯಾರು ಮಾತು ಕೊಡಕ್ಕಾಗತ್ ನೋಡಿ. ನಮ್ಮನೆ ಕೆಲಸ ನಾವು ಮಾಡ್ಕೋಬೇಕು, ಬೇರೆ ಬೇರೆ ಒತ್ಲಂತೆ ಅಡಿಗೆ ಮಾಡ್ಕೊಂಡ್ ತಗೊಂಡ್ ಹೋಗಿ ನಾನು ಒಂದಿಷ್ಟು ಹೂ ಕುಯ್ಯೋಣ ಅನ್ನೋದಿಲ್ಲ ನಿಂತವ. ಬರೀ ವಾದ ಮಾಡ್ತೀಯ, ಯಾರಿದಾರೆ ಯಾರಿಲ್ಲ ಅಂತ ನೋಡಕ್ಕ ನಡಿ ನೀನು.
ಸರಿ ಸರಿ, ಎಲ್ಲರನ್ನು ಕರ್ಕೊಂಡು ಊಟಕ್ಕೆ ಬನ್ನಿ. ನಾನು ಮತ್ತೆ ಮನೆಗೆ ಹೋಗಿ ನೀರೆಲ್ಲ ಹಿಡಿಬೇಕು, ನೀರ್ ಇವಾಗಿನ್ನೂ ಬಿಟ್ಟಿದ್ರು.
ಸರಿ ಕಣ್ತಾಯಿ ನಡಿ ಬತ್ತನಿ. ಹೂ ಕುಯ್ದಾನೆ ನೀನ್ ಊಟ ತಂದಿದ್ಯ ಅಂತ ಹೇಳಿ ಬಂದ್ ಕೂತ್ಕೊಳಕಲ್ ನಡಿ. ಬೆಳಗಿಂದ ನೀರ್ ಬಿಟ್ಟಿರ್ತಾರೆ, ಈಗ ಬಿಟ್ಟಿದಾರ ನೀರ. ಬೆಳಗಿಂದ ಏನ್ ಮಾಡ್ತದ ಏನೋ ನೀರ್ ಹಿಡ್ದಾನೆ, ಈಗ ಅವಸರ ಮಾಡಕ್ ಹೋಗುದಿ ಇಲ್ಲಿ.
ಬಿರ್ನೆ ಊಟ ತಗೊಂಬಂದ್ರು ಊಟ ಮಾಡಲ್ಲ. ತರ್ಲಿಲ್ಲ ಅಂದ್ರೆ ತರ್ಲಿಲ್ಲ ಅಂತ ಹೇಳಿ ಕೂಗಾಡ್ತಾರೆ. ನೀರ್ ನೋಡಿದ್ರೆ ಈಗ ಬಿಟ್ಟಿದ್ದಾರೆ. ಯಪ್ಪ ಯಪ್ಪ, ಏನ್ ಅತ್ತೆನ ಏನ್ ಅತ್ಲಾಗಿ ಅಮ್ಮ. ಯಾವಾಗ್ಲಾದ್ರೂ ಬರ್ಲಿ, ನನಗೇನು, ನಾನ್ ಸುಮ್ನೆ ಕೂತ್ಕೊಳ್ತೀನಿ. ಹೂ ಕುಯ್ಯಲ್ಲ ಏನು ಕುಯ್ಯಲ್ಲ, ಇವ್ರು ಹೇಳಿದ ಕೆಲಸ ಎಲ್ಲ ನಾನು ಮಾಡ್ಬೇಕು ಇವ್ರಿಗೆ.
ಅದೇನಂಗ್ ಗೊಣಗುಡ್ಕೊಂಡೈತಳ ಏನ ಕಣ್ಗೌರಕ್ಕ, ಯಾವಾಗ್ಲೂ ಹಿಂಗೆ. ಮುಂದ್ ನಿಂತ್ಕೊಂಡ್ ಮಾತಾಡೋಣ ಅನ್ನಕ್ಕಲ್ಲ, ಬರೀ ಗೊಣಗುಡ್ಕೊಂಡ್ ಹೋಗುತ್ತೆ ಹಿಂಗೆ.
ಇನ್ನೇನ್ ಮಾಡ್ತೀಯ ಲಕ್ಷ್ಮಿ, ಸುಮ್ನೆ ಹೆಂಗೋ ಅತ್ಲಾಗ ನೀನೇ ಸೋತು ಜೀವನ ಮಾಡ್ಕೊಂಡು ಹೋಗು, ಇನ್ನೇನು ಮಾಡಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಏನು ಕೇಳಲ್ ಕಣಮ್ಮ.
ಅಲ್ ಕಣ್ಗೌರಕ್ಕ, ಮಂಜಿ ಸುಧಾ ಇವ್ರೆಲ್ಲ ಜೀವನ ಮಾಡ್ತಾನೆ ಅಲ್ವಾ? ಅತ್ತೆ ಮಾವನ್ ನೋಡ್ಕತಾನೆ ಅಲ್ವಾ ಗೌರಕ್ಕ? ಈ ಹುಡ್ಗಿ ಹಿಂಗ್ ಅಹಂಕಾರ ಬಂದು ಅಲ್ಲಾಡೋದು ಕಣಂತಾಗ.
ಅವ್ರೇನೋ ಅವ್ರ ಅತ್ತೆ ಮಾವನೆಲ್ಲ ಚೆನ್ನಾಗಿ ನೋಡ್ಕಂತಾವ್ರೆ ಅಂದ್ರೆ ಈಗ ಬರೋರು ಹಂಗೆ ಇರ್ತಾರ. ಅವ್ರು ನೋಡ್ ಕಲ್ತ್ಕಂತಾಳೆ, ಸುಮ್ನಿರು, ನೀನೇನು ದುಡುಕ್ ಮಾತಾಡಕ್ ಹೋಗ್ಬೇಡ ನೀನು.
ಮಂಜಿ ಸುಧಾ ಗೌರಕ್ಕ ಬನ್ನಿ, ಕೈ ತೊಳ್ಕೊಂಬನ್ನಿ, ಊಟ ಮಾಡೋಣ.
ಗೌರಾಜಿ, ಸಾಂಬಾರ್ಗೆ ರುಚಿ ಎಲ್ಲ ಸರಿಯಾಗೈತೆ ನೋಡ್ ಗೌರಾಜಿ. ಹುಳ್ಳಿಕಾಳು ಉಪ್ಸಾರ್ ಬಾರಿ ಚೆನ್ನಾಗೈತೆ ಕಣಂಗ್ ಕೊಡಮ್ಮ, ಮುದ್ದೆಗೆ ಒತ್ಕುವೆ ಬಾರಿ ಚೆನ್ನಾಗತ್ ಕಣಂಗ್ ಸಾರ್ ಮಾತ್ರವ.
ಮನೇಲಿ ಉಪ್ಪಿನಕಾಯಿ ಇದ್ವಲ್ಲ, ಉಪ್ಪಿನಕಾಯಿ ತರಬಾರ್ದೇನಮ್ಮ? ಆ ಉಪ್ಪಿನಕಾಯಿ ತಗಮ್ಮ ಅಂತ ಹೇಳೋದು ಹಂಗೆ ಬಂದಿದೆಯಲ್ಲ. ಅತ್ತೆ, ಉಪ್ಪಿನಕಾಯಿ ಒಂದ್ ಮರ್ತ್ ಬಂದಿದ್ದೀನಿ ಅಷ್ಟೇ ಕಣಂತ ಊಟ ಮಾಡಿ ಅತ್ತೆ, ಇನ್ನೇನ್ ಮಾಡಕ್ಕಾಗತ್ತೆ ಮರ್ತಿರದ್ಕೆ? ಅಯ್ಯ ಬಿಡ್ಲಾಕ್ಸ್ ಮಕ್ಕ, ಉಪ್ಪಿನಕಾಯಿ ಎಲ್ಲ ಏನ್ ಮಾಡಕ್ಕೆ? ಸಾಂಬಾರ್ಗುವೆ ಕಾಳ್ಗು ಮುದ್ದುಗುವೆ ಬಾರಿ ಚೆನ್ನಾಗತ್ ಕಣ, ಸುಮ್ನೂರು ಉಪ್ಪಿನಕಾಯಿ ಏನ್ ಮಾಡಕ್ಕೆ? ಮನೇಲಿ ಇದ್ದ ಕಣಮ್ಮ ಉಪ್ಪಿನಕಾಯಿ ಬಾರಿ ಚೆನ್ನಾಗಿದ್ದು. ನಮ್ಮನೆ ಉಪ್ಪಿನಕಾಯಿ ಅಂತಂದ್ರೆ ಗೌರಕ್ಕಂಗ್ ಬಾರಿ ಇಷ್ಟ ಅಲ್ಲ, ಅದಕ್ಕೆ ಹಂಗಂತ ಹೇಳ್ ಬಂದದ್ದೆ ತಗಂಬ ಒಂದೆರಡು ಅಂತ ಹೇಳಿ. ನೋಡಿದ್ರೆ ತಗಬರ್ದಂಗ್ ಬಂದದ್ದೆ ಮರ್ತ್ಕೊಂಡು. ನಮ್ಮ ಹುಡುಗನ ಸಂಜೆ ಹಂಗ್ ನಿಮ್ ಮನೆ ಕಳಿಸ್ತೀನಿ, ಕೊಟ್ ಕಳ್ಸಿ ಒಂದ್ ಬಿಡೆ ಅತ್ಲಾಗಿ. ಮರ್ತ್ ಬಂದ್ರದಕ್ಕೆ ಏನ್ ಮಾಡಕ್ಕಾಗತ್ತೆ ಪಾಪ, ಆರ್ತೂರಿಂದ ಊಟ ಹೊತ್ಕೊಂಬಂದ್ ಸಾಕಾಗದೆ, ಸುಮ್ನೂರು ಊಟ ಮಾಡು. ನೀನು ಇಕ್ಕೊಂಡು ಊಟ ಮಾಡಮ್ಮ ಅತ್ಲಾಗಿ, ಇನ್ನ ನಾವ್ ಒಂಚೂರು ಅನ್ನ ಅಲ್ವ ನಾವೇ ಹಾಕಂತೀವಿ, ನೀನು ಒಂಚೂರು ಮುದ್ದೆ ಇಕ್ಕ ಊಟ ಮಾಡತ್ಲಾಗಿ. ಸರಿ ಕಣ್ಗೌರಜ್ಜ ಆತು, ನಾನು ಈಗ ಇಕ್ಕೊಂಡು ಊಟ ಮಾಡ್ಬಿಟ್ಟು ನೀರ್ ಬಿಡ್ತಾರೆ ಹೋಗ್ಬೇಕು ಮನೆ ಹತ್ರ ನಾನು ಒಂಚೂರು. ಸ್ನೇಹಿತರೆ, ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.